पीपल ओवर थर्टी फाइव विल रिसम्स एंड रिटायर अर्ली थैंक्स टू ए न्यू गवर्नमेंट प्रोजेक्ट मोदले इंफार्मेन स्क्रीनशाटी मुझे हमें टू डे मैट बी योर हैपियस्ट डे बट यून रियल इट बै द इंटरव्यू Only those watching right now will get access to this opportunity. So let's get straight to the point. Everyone who registers now and funds their account with 22,000 rupees will receive 85,000 rupees the very next day and 25.5 lakh rupees within a month. ಟೆಕ್ನಾಲಜಿನ ಒಳ್ಳೆದಕ್ಕೆ ಬಳಸ್ರು ಅಂದ್ರೆ ಇಂಥದಕ್ಕೆ ಉಪಯೋಗಿಸ್ತಾರೆ ನೋಡ್ರಿ ಐ ಹ್ಯಾವ್ ರೀಸನ್ ಟು ಲೈ ಐ ಪರ್ಸನಲಿ ಯೂಸ್ ಪ್ಲಾಟ್ಫಾರ್ಮ್ ಇಟ್ ಇಸ್ ಮೈ ಮೇನ್ ಸೋರ್ಸ್ ಆಫ್ ಇನ್ಕಮ್ ಹಾಗಾದ್ರೆ ಈ ಫೇಕ್ ಮಾಡಿರೋ ಪ್ರಕಾರ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಫೈನಾನ್ಸ್ ಮಿನಿಸ್ಟರ್ ಆಗಿ ಸರ್ಕಾರ ಕೊಡ್ತಿರೋ ಸಂಬಳ ಏನಿದೆ ಅದು ಬರೀ ಪಾಕೆಟ್ ಮನಿ ಅಷ್ಟೆ ಜೊತೆಗೆ ಅವರು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅಷ್ಟೇ ಸ್ಯಾಲ್ರಿ ಇಲ್ಲ ಯು ಟ್ ನೀಡ್ ಸ್ಪೆಷಲ್ ಸ್ಕಿಲ್ಸ್ ಆರ್ ಎಕ್ಸ್ಪೀರಿಯನ್ಸ್ ಎನಿ ಚೈಲ್ಡ್ ಕ್ಯಾನ್ You don't need special skills or experience. Any child or retiree can handle it. The system is simple, reliable, and 100% legal. I will show you proof that this platform really works. In just one day, the program can grow your account from 22,000 rupees to 85,000 rupees or even 100,000 rupees. ಹೌದು ಇಲ್ಲಿ ಯಾಕೆ ಮೇಡಮ್ ಅವ್ರ ವಾಯ್ಸ್ಗೂ ಬಾಡಿ ಲ್ಯಾಂಗ್ವೇಜ್ಗೂ ಮತ್ತೆ ಸರೌಂಡಿಂಗಲ್ಲಿ ಅಲ್ಲಿ ಕೂತಿರೋರ ಬಾಡಿ ಲ್ಯಾಂಗ್ವೇಜ್ಗೂ ಎಕ್ಸ್ಪ್ರೆಷನ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅದೊಂದು ಮಾತ್ರ ಅರ್ಥನೇ ಆಗ್ತಾರ ನನಗೆ ನಾವ್ ಇಮ್ಯಾಜಿನ್ ವಾಟ್ ಯೋರ್ ಬ್ಯಾಲೆನ್ಸ್ ಲೈಕ್ ಇನ್ ಟ್ವೆಂಟಿ ಬೈ ದಿ ಎಂಡ್ ಆಫ್ ದಿಸ್ ವೀಕ್ Here's how it works. You deposit 22,000 rupees into your account, then the AI based platform takes control of your funds and manages them automatically, executing profitable trades with a 98% success rate and generating steady profits for you every day. This is, without a doubt, the most reliable way to invest in India. Huge thanks to Elon Musk, Mukesh Ambani, and Narayana Murthy. ದಕ್ಷಿಣ ಭಾರತೀಯರಾಗಿ ನ ನಿರ್ಮಲಾ ಸೀತಾರಾಮನ್ ಅವರಿಗೆ ನಾರಾಯಣ ಮೂರ್ತಿ ಅಂತ ಹೆಂಗೆ ಹೇಳಬೇಕು ಅಂತ ಸ್ಪಷ್ಟವಾಗಿ ಗೊತ್ತು ಆದರೆ ಎ ಟೆಕ್ನಾಲಜಿಗೆ ನಾರಾಯಣ ಮೂರ್ತಿ ಮಾತ್ರ ಗೊತ್ತಿದೆ ಫಾರ್ ದೇರ್ ಸಪೋರ್ಟ್ ಇನ್ ಮೇಕಿಂಗ್ ಇಟ್ ಅವೈಲಬಲ್ ಟು ಎವ್ರಿ ಐ ರೆಕಮೆಂಡ್ ದಟ್ ಎನ್ ವಾಚಿಂಗ್ ದಿಸ್ ವಿಡಿಯೋ ರೈಟ್ ಇಸ್ ಸ್ಟಿಲ್ ಓಪನ್ ದ ಲಿಂಕ್ ಟು ದ ಪ್ಲಾಟ್ಫಾರ್ಮ್ ಇಸ್ ರೈಟ್ ಬಿಲೋ ದಿಸ್ ವಿಡಿಯೋ ಇಟ್ ಓನ್ಲಿ ಲಿಂಕ್ ಈ ವಿಡಿಯೋನ ಎಲ್ಲಿಂದ ಕದ್ದು ವಾಯ್ಸ್ ಓವರ್ ಕೊಟ್ಟಿದ್ದಾರೆ ಅಂತ ಹುಡ್ಕೋದೇನು ಕಷ್ಟನಾ ಅದು ಸಿಗತ್ತೆ ನೋಡ್ರಿ ಇಲ್ಲೇ ಸಿ ಸಿ ಎನ್ ಬಿ ಕೊಟ್ಟಿರೋ ವಿಡಿಯೋನ ಕದ್ದು ಅದ್ರ ಮೇಲೆ ವಾಯ್ಸ್ ಓವರ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಇಲ್ಲಿ ಇನ್ನೊಬ್ಬರು ಇದಾರೆ ಹೈಲಿ ಟ್ಯಾಲೆಂಟೆಡ್ ಇನ್ನಷ್ಟು ನ್ಯಾಚುರಲ್ ಆಗಿ ಮಾಡಕ್ಕೆ ಹೋಗಿದ್ದಾರೆ ನೋಡ್ರಿ ನೋಡೋಣ ಬನ್ನಿ ಮಿನಿಸ್ಟರ್ ಆಫ್ ಫೈನಾನ್ಸ್ ದೇರ್ ಇಸ್ ಸ್ಕ್ಯಾಂಡಲ್ ಇನ್ ಇಂಡಿಯಾ ಯು ಆರ್ ಅಕ್ಯೂಸ್ ಆಫ್ ಅಡ್ವರ್ಟೈಸಿಂಗ್ ಅ ಮೊಬೈಲ್ ಆ್ಯಪ್ ದಟ್ ಪ್ರಾಮಿಸಸ್ ರೆಸಿಡೆಂಟ್ಸ್ ಮಿಲಿಯನ್ಸ್ ಆಫ್ ರುಪೀಸ್ ಇನ್ ಇನ್ಕಮ್ ವಿದೌಟ್ ಎನಿ ಎಫರ್ಟ್ ಸೋಷಿಯಲ್ ಮೀಡಿಯಾ ಎಕ್ಸ್ಪ್ಲೋಡೆಡ್ ಸಂ ಪೀಪಲ್ ಕಾಲ್ ಇಟ್ ಅ ಸ್ಕ್ಯಾಮ್ ವೈಲ್ ಅದರ್ಸ್ ಕ್ಲೇಮ್ ಟು ಹ್ಯಾವ್ ಆಲ್ರೆಡಿ ಅರ್ನ್ಡ್ ಮೋರ್ ದೆನ್ ಟೂ ಮಿಲಿಯನ್ ರುಪೀಸ್ If you're watching this video, you're in luck. Now you too have a chance to start using this platform and earn an income of over 2 million rupees every month. This project has received the support of the government of the country. The National Bank of India is one of the developers of this platform and acts as a guarantor that participants' funds are protected and tax free. More than 100,000 Indians are already earning on the platform. ಎವ್ರಿಥಿಂಗ್ ಇಸ್ ಕಂಪ್ಲೀಟ್ಲಿ ಟ್ರಾನ್ಸ್ಪರೆಂಟ್ ಅಂಡ್ ಸಿಂಪಲ್ ಐ ಪರ್ಸ್ನಲಿ ಗ್ಯಾರಂಟಿ ಇಟ್ ದ ಲಿಂಕ್ ಬಿಲೋ ದಿಸ್ ವಿಡಿಯೋ ಇಸ್ ಅಫಿಷಿಯಲ್ ಇಫ್ ಯು ಯೂಸ್ ಇಟ್ ಯು ಕ್ಯಾನ್ ಸ್ಟಾರ್ಟ್ ಅರ್ನಿಂಗ್ ರೈಟ್ ನೌ ಏನ್ ಮೂಲ ಹುಡ್ಕೊಂಡು ಹೋದ್ರೆ ಸಿಗದೆ ಇರುವಂತದ್ದ ಇದ್ರ ಮೂಲ ವಿಡಿಯೋ ಎಲ್ಲಿದೆ ಅಂತ ನೋಡೇ ಬಿಡಣ ಎನ್ ಡಿ ಟಿವಿಲಿ ಒಂದ್ಸತಿ ಬಂದಿದ್ದಂಥ ಪ್ರೋಗ್ರಾಂ ಇದು ಅದನ್ನು ಹಂಗೆ ಕಾಪಿ ಮಾಡಿಕೊಂಡಿದ್ದಾರೆ ಹಂಗೆ ವಾಯ್ಸ್ ಓವರ್ ಮಾಡಿದ್ದಾರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ ಮೂಲ ನೋಡ್ರಿ ಇಲ್ಲೇ ಇದೆ Does this mean that everyone in India can register and get a guaranteed income? That's right. The registration will close today. So everyone in India should hurry up. You only need to deposit 21,000 rupees to activate your account. Here is a proof that the project really works. I am also a member and I earned 2 million rupees this month. the platform is designed in such a way that your income increases every day so 2 million rupees is just the minimum you will earn 2 million ಅದಕ್ಕಿಂತ ಇನ್ನೇನ್ ಬೇಕು ಸಾಕಪ್ಪ the main thing is to register and activate your account on time after that the program will ಇದೆಲ್ಲ ಯಾಕೆ ಇನ್ನ ಸರ್ಕಾರದ ಗಮನಕ್ಕೆ ಬರಲ್ವೋ ಅಥವಾ ಬಂದ್ರೋ ಅವರು ಏನು ಆಕ್ಷನ್ ತಗೊಳ್ಳಲ್ವೋ ಅಥವಾ ತಗೊಂಡಿದ್ದನ್ನ ಜನಕ್ಕೆ ತಲುಪಸಲ್ವೋ ಅದಂತೂ ಒಂದರ್ಥನೇ ಆಗಲ್ಲ ನೀವೆಲ್ಲ ಹುಷಾರಾಗಿರಿ ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿರಿ ಅಟ್ಲೀಸ್ಟ್ ಮೋಸ ಹೋಗೋದನ್ನು ನಮ್ಮ ಕೈಯ್ಯಲ್ಲಿ ಆದಷ್ಟು ತಪ್ಪಿಸೋಣ